Hello everyone, welcome back to another vlog. ಇದು ಸಂಡೇ ಲಾಗು. ಸಂಡೇ ಲಾಗ್ನ ಸ್ವಲ್ಪ ಒಂದಿನ ಲೇಟಾಗಿ ನಾನು ಹಾಕ್ತಾಯಿದ್ದೀನಿ. ಸಂಡೇ ಮಾರ್ನಿಂಗು ವೆಜಿಟೇಬಲ್ ಪುಲಾವ್ ಮಾಡೋಣ ಅಂತೇಳ್ಬಿಟ್ಟು ಅಕ್ಕಿ ತೊಳೆಯೋದಕ್ಕೆ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ 1.5 ಕಪ್ಪಷ್ಟು ಅಕ್ಕಿ ತೊಗೊಂಡು ಅದನ್ನು ತೊಳೆದು ಚೆನ್ನಾಗಿ ನೆನೆಸ್ತಾ ಇದ್ದೀನಿ. ಯೂಶ್ವಲಿ ನಾನು ಯಾವಾಗಲೂ ಅಕ್ಕಿನ ನೆನೆಸಲ್ಲ, ಡೈರೆಕ್ಟಾಗಿ ಹಾಗೆ ತೊಳೆದು ಹಾಕ್ತೀನಿ. ಬಟ್ ಸೋಹನ್ಗೆ ಸ್ವಲ್ಪ ಅನ್ನ ಸಾಫ್ಟಾಗಿರಲಿ ಅನ್ನೋ ಕಾರಣಕ್ಕೆ, ಅವನಿಗೆ ಮೊದಲೇ ಸ್ವಲ್ಪ ಹುಷಾರಿರಲಿಲ್ವಲ್ಲ, ಹಾಗಾಗಿ ಅಕ್ಕಿನ ನೆನೆಯೋದಕ್ಕೆ ಹಾಕಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಮಸಾಲೆನ ರುಬ್ಕೊಳ್ಳೋಣ ಅಂಥೇಳಿ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ, ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ನೀವು ಡೈರೆಕ್ಟಾಗಿ ಒಗ್ಗರಣೆಗೆ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಬಂಚಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಪುದೀನನ ಒಂದು 4ರಿಂದ 5 ಎಲೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ತುಂಬ ಪುದೀನ ಫ್ಲೇವರ್ ಬಂದರೆ ನನಗೆ ಇಷ್ಟ ಆಗೋದಿಲ್ಲ. ಹಾಗೆ ಒಂದು 2 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇನ್ನೊಂದೆರಡು ನಾನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು. ತೆಂಗಿನಕಾಯಿನೂ ಅಷ್ಟೇ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಕದೇ ಇದ್ರೂ ಚೆನ್ನಾಗಿರುತ್ತೆ. ಇಷ್ಟು ರುಬ್ಬಿದ್ದಾದಮೇಲೆ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿರ್ತೀನಿ. ಹಾಗೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಆಲ್ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಸೋಂಪನ್ನು ಸೇರಿಸ್ಕೊಂಡಿದ್ದೀನಿ. ಪಲಾವ್ಗೆ ಸೋಂಪು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸ್ಪೈಸಸ್ ಎಲ್ಲ ಹಾಕಾದಮೇಲೆ ಒಂದು 20 ಸೆಕೆಂಡು ಫ್ರೈ ಮಾಡ್ಕೊಳ್ಬೇಕು. ನಂತರ ನಾನಿಲ್ಲಿ ದೊಡ್ಡ ಗಾತ್ರದ ಒಂದು ಈರುಳ್ಳಿನ ಉದ್ದುದ್ದವಾಗಿ ತೆಳುವಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನ ನಾನು ರುಬ್ಬೋದಕ್ಕೊಂದೆರಡು ಹಾಕಿದ್ದೆ, ಹಾಗೆ ಒಗ್ಗರಣೆಗೆ ಒಂದೆರಡು ಹಾಕ್ತಾಯಿದ್ದೀನಿ. ತುಂಬ ರುಬ್ಬಿ ಹಾಕಿದ್ರೆ ಗ್ಯಾಸ್ಟ್ರೈಟಿಸ್ಗೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಡ ಅಂತ ಅಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡಿಕೊಂಡು ಖಾರದ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು. ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗಾಗಿ ಸ್ವಲ್ಪ ನಾವು ಒಂದು 2ರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಂತರ ನಾನಿಲ್ಲಿ ಹಸಿ ಬಟಾಣಿನ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಯಾವಾಗಲೂ ಸ್ಟೋರ್ ಮಾಡಿರ್ತೀನಿ ನಾನು. ಹಾಗೆ ಒಂದು ಟೊಮೊಟೊ ಜೊತೆಗೆ ಕ್ಯಾರೆಟು ಮತ್ತು ಬೀನ್ಸು, ಅದರ ಜೊತೆಗೆ ಆಲೂಗೆಡ್ಡೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇದರ ಜೊತೆಗೆ ಗೆಡ್ಡೆಕೋಸು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲದನ್ನು ಕೂಡ ಈಗ ಮಸಾಲೆ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಕೊಂಡು ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ತರಕಾರಿ ಹಾಕಿದ ಮೇಲೆ ನಾನು ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಚಿಕನ್ ಮಸಾಲ ಪೌಡರ್ ಬರುತ್ತಲ್ವ, ಅದನ್ನು ಸೇರಿಸ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಚಿಕನ್ ಮಸಾಲ ಪೌಡರ್ ಬದಲಾಗಿ ಗರಂ ಮಸಾಲ ಪೌಡರ್ನು ಕೂಡ ಸೇರಿಸ್ಕೊಳ್ಬೋದು. ಇದನ್ನು ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಚಿಕನ್ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 1.5 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ 3 ಕಪ್ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 3 ಕಪ್ ಅಳತೆ ಏನು ತೊಗೊಂಡಿದ್ದೆ ಅದೇ ನೀರಲ್ಲಿ ಜಾರಲ್ಲಿ ಸ್ವಲ್ಪ ಮಸಾಲೆ ಮಿಕ್ಕಿತ್ತಲ್ವ, ಆ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅಳ್ಳಾಡಿಸಿ ನಾನು ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಅಂತ ಅಂದ್ಕೋಬೇಡಿ ಅದನ್ನು. ನೀರು ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು ಒಂದ್ಸರಿ. ನಂದು ಕುಕ್ಕಿಂಗ್ ಚಾನಲ್ ನೀವೇನಾದರೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನಾನು ಯೂಶ್ವಲಿ ಪಲಾವ್ನ ಫಸ್ಟು ಅಕ್ಕಿ ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ನೀರು ಹಾಕ್ತೀನಿ. ನನಗೆ ಉದುರು ಉದುರಾಗಿ ಪಲಾವ್ ಇದ್ದರೆ ಇಷ್ಟ ಅಂತ ಹೇಳ್ಬಿಟ್ಟು ಇವಾಗ ಸಾಫ್ಟಾಗಿ ಮಾಡೋಣ ಅಂಥೇಳಿ ಈ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ಅಕ್ಕಿ ಹಾಕ್ಕೊಳ್ಬೇಕು. ಸ್ಟೀಮ್ ಕುಕ್ಕರಲ್ಲಿ ಮಾಡಬೇಕಾದ್ರೆ ಇನ್ನೊಂದು ಡ್ರಾಬ್ಯಾಕ್ ಏನು ಅಂತ ಅಂದರೆ, ನಾವು ಮಸಾಲೆನ ರುಬ್ಬಾಕಿರ್ತೀವಲ್ಲ, ಅದು ಬೇಗ ಒಟ್ಬಿಡುತ್ತೆ. ಹಾಗಾಗಿ ಈ ರೀತಿ ಕುದಿಸ್ಕೊಂಡು ಹಾಕೋದ್ರಿಂದ ಆ ಒಟ್ಟೋ ಚಾನ್ಸಸ್ ತುಂಬಾ ಕಡಿಮೆ ಆಗುತ್ತೆ. ಹಾಗಾಗಿ ಈ ರೀತಿ ನೀರನ್ನು ಕುದಿಸ್ಕೊಂಡಾದಮೇಲೆ ನಾನಿಲ್ಲಿ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಸೇರಿಸಾದ್ಮೇಲೆ ಮತ್ತೆ ನಾನು ಇನ್ನೊಂದು ಕುದಿ ಬೇಯಿಸ್ಕೊಳ್ತೀನಿ. ಆಲ್ಮೋಸ್ಟ್ ಒಂದು 20% ನಾನು ಅಕ್ಕಿನ ಬೇಯಿಸ್ಕೊಳ್ತೀನಿ. ಜೊತೆಗೆ ತರಕಾರಿ ಕೂಡ ಸೇಮಲ್ಲಿ, ಅಂದರೆ ಎರಡು ಈಕ್ವಲಾಗಿ ಬೇಯಬೇಕಲ್ವ, ಹಾಗಾಗಿ ಎರಡಕ್ಕೂ ಸರಿಯಾಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ಒಂದು 20% ಅಕ್ಕಿ ಚೆನ್ನಾಗಿ ಬೆಂದಿದೆ. ಈಗ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಮಾತ್ರ ಕೂಗಿಸ್ಕೊಳ್ತೀನಿ. ವಿಷಲ್ ಆಗಿ ಪ್ರೆಷರೆಲ್ಲ ಹೋದ್ಮೇಲೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಆಗಿದೆ ಪಲಾವು ಅಂತೇಳಿ ನೋಡ್ತಾ ಇರ್ಬೋದು. ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬಿಸಿ ಬಿಸಿ ಇದ್ದಂಗೆ ನಾನು ಇಲ್ಲಿ ಸೋಹನ್ಗೆ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ. ಅವನಿಗೆ ತಿಂಡಿ ತಿನ್ನಿಸಿ ನಾವು ಒಂದು ಕಡೆ ಹೋಗ್ಬೇಕು, ಇವತ್ತು ಸಂಡೇ ರೆಡಿ ಆಗಬೇಕು. ನಾನು ಇವತ್ತು ಸಂಡೇ ಆಗಿರೋದ್ರಿಂದ ಮತ್ತು ನನ್ನ ಕೊಲೀಗ್ ಅವರು ಪಾಪುದು ನಾಮಕರಣ ಇದೆ, ಅಲ್ಲಿಗೆ ಹೊರಟಿದ್ವಿ. ಬೆಳಗ್ಗೆ ತಿಂಡಿ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ 11:30 ಆಗಿದೆ. ಇವಾಗ ಹಾಸನ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತಾ ಇರೋವಂಥದ್ದು. ಅಲ್ಲಿ ನಿಮಗೂ ಕೂಡ ಪಾಪು ಹೇಗಿದೆ, ಏನು ಹೆಸರಿಟ್ಟಿದ್ದಾರೆ ಅಂತೇಳಿ ವಿಡಿಯೋ ಶೂಟ್ ಮಾಡ್ತೀನಿ. ಬನ್ನಿ ನೋಡೋಣ, ಮುಂದೆ ಹೋಗೋಣ.
ಬೆಲ್ಟ್ ಚಪ್ಪಲ್ ಹಾಕತೀನಿ. ಅಲ್ಲಿ ಹೋಗ್ ಬಿಚ್ಬೇಕಲ್ಲ.
ಏನಾರ ಅದನ್ನೇ ಹಾಕೊಂಡು ಬಿದ್ದೋದ್ರೆ ಮಾಡ್ತೀಯ? ಆಚೆ ಬಿದ್ದೋದ್ರೆ ಆಮೇಲೆ.
ಅಮ್ಮ, ಬಿಚ್ಬೇಕ ಅಲ್ಲಿ ಹೋಗಿ.
ಏ ಓ ಬಿದ್ದೋಗತ್ತ ಆಮೇಲೆ ಇದು. ಬಿದ್ದೋಗತ್ತ ಕಣೋ.
ಅಲ್ಲಿ ಹೋಗಿ ಬಿಚ್ಬೇಕಾ?
ಬಿದ್ದೋಗತ್ತ ಆಮೇಲೆ.
ಇರು, ನಾನು ಬರ್ತೀನಿ.
ಟೂ ವೀಲರ್ ಆಗಿರೋದ್ರಿಂದ ನಾನು ಈ ರೀತಿ ಗಾಗಲ್ಸ್ ಯೂಸ್ ಮಾಡ್ತೀನಿ. ಹಾಗೆ ತಲೆಯೆಲ್ಲ ನಾನು ಮೇಲೆ ಕಟ್ಟಿ ಒಂದು ಸ್ಕಾರ್ಫ್ನ ಫುಲ್ ಕವರ್ ಮಾಡ್ಕೊಳ್ತೀನಿ, ಹೇರ್ ಸ್ಟೈಲ್ ಹಾಳಾಗ್ದಂಗೆ. ನಮ್ಮ ಮನೆಯಿಂದ ಹಾಸನ 15 ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ಅಷ್ಟು ಕವರ್ ಮಾಡಿಕೊಂಡು ನಾನು ಹೋಗ್ತೀನಿ. ಆ ಫಂಕ್ಷನ್ಗೆ ಹೋಗ್ತಾ ಇರೋದಲ್ವ, ಅಟ್ಲೀಸ್ಟ್ ಹೇಗೆ ರೆಡಿಯಾಗಿದ್ದೀವಿ ಹಾಗೆ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ನಾವಿವಾಗ ಅಲ್ಲಿಗೆ ಹೊರಟಿದ್ದೀವಿ. ನಾವು ಕೂಡ ಕರೆಕ್ಟ್ ಟೈಮ್ಗೆ ಹೋದ್ವಿ. ಫಂಕ್ಷನ್ ಅವಾಗ ತಾನೇ ಶುರುವಾಗಿತ್ತು. ಇವರು ಬಂದು ಹರ್ಷಿತಾ ಅಂತ ಹೇಳ್ಬಿಟ್ಟು ನನ್ನ ಕೊಲೀಗು, ನನ್ನ ಜೊತೆನೇ ಕೆಲಸ ಮಾಡ್ತಾಯಿದ್ರು ಮುಂಚೆ, ಬಿಫೋರ್ ಅಂದರೆ ಈಗ 2 ಇಯರ್ಸ್ ಮುಂಚೆ. ಇವಾಗ ಹಾಸನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಬಟ್ ಅವರ ನನ್ನ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ. ಮುಂಚೆ ಹೇಗಿದ್ವೋ ಈಗಲೂ ಅದೇ ರೀತಿ ಇದ್ದೀವಿ. ಇವರೇನೆ ಪಿಂಕ್ ಕಲರ್ ಸಾರಿ ಹಾಕಿದಾರಲ್ವ ಅವರು, ಅವ್ರದ್ದು ಎರಡನೇ ಮಗುದು ನಾಮಕರಣ ಇತ್ತು ಇವತ್ತು. ಹಾಗಾಗಿ ನಾನು ಮತ್ತು ನನ್ನ ಟೀಮ್ಮೇಟ್ಸು, ಎಲ್ಲರದ್ದು ಟೀಮ್ಮೇಟ್ಸು, ಫ್ಯಾಮಿಲಿಯವರು ಎಲ್ಲರೂ ಕೂಡ ಬಂದಿದ್ವಿ. ಎಲ್ಲರೂ ನಿಮ್ಗೊಂದ್ಸಲ ಪರಿಚಯ ಮಾಡಿಸ್ಬಿಡ್ತೀನಿ ನೋಡಿ. ಇದು ಬಂದು ನಾನು, ತನು ಮತ್ತು ಸೋಹನು. ಇದು ಡಾಕ್ಟರ್ ಶ್ಯಾಮಲಾ ಅಂತೇಳಿ ನನ್ನ ಟೀಮ್ಮೇಟ್ಸು. ಇದು ಅವ್ರ ಹಸ್ಬೆಂಡು. ಪಕ್ಕದಲ್ಲಿರೋದು ಶಶಿ, ಶಶಿ ವೈಫು, ನಮ್ಮ ಗಾಡಿ ಡ್ರೈವರ್ ಅವರು. ಸೊ ಇನ್ನೂ ಇಬ್ಬರು ಇದ್ದಾರೆ, ಅವ್ರು ಬಂದಿಲ್ಲ ಇವತ್ತು, ನಾವು ಇಷ್ಟು ಜನ ಬಂದಿದ್ದೀವಿ. ಹಾಗೆ ಹರ್ಷಿತನ ಹಸ್ಬೆಂಡು ಒಂದು ರೀತಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಿದರು. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಪಾಟ್ಗೆ ಗ್ಲಾಸ್ನ ಫಿಕ್ಸ್ ಮಾಡಿಬಿಟ್ಟು ಅದನ್ನು ಅಕ್ವೇರಿಯಂ ಥರ ಮಾಡಿದರೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡೆ ನಾನಿಲ್ಲಿ.
ಇಲ್ಲಿ ನೋಡು ಮೋನಿಶ್, ಇಲ್ಲಿ ನೋಡು, ಒಂದು ಆಯ್ ಮಾಡ್ಬಿಡು. ಇಲ್ಲಿ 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 ಇಲ್ಲಿ. ಹ್ಞೂ ಹ್ಞೂ, ಮಾಡ್ದೆ ಇಷ್ಟೇ. ಹಾಯ್ ಆಯ್ತು. ಹಾಂ.
ಹಾಗೆ ಮತ್ತೊಂದಷ್ಟು ಫೋಟೋಸ್ನ ತಗೊಂಡ್ವಿ. ಆ ಫೋಟೋಸ್ ಕ್ಲಿಪ್ಸ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ ನಾನಿಲ್ಲಿ. ಸೊ ನಾವಿಲ್ಲಿಂದ ಊಟ ಮುಗಿಸ್ಕೊಂಡು, ಊಟ ಆದ ತಕ್ಷಣ ಪಾಪಗೆ ಒಂದು ಸ್ವಲ್ಪ ನೈಟ್ ಡ್ರೆಸ್ ಬೇಕಾಗಿತ್ತು, ನೈಟ್ ಡ್ರೆಸ್ ತರೋಣ ಅಂತ ಹೇಳ್ಬಿಟ್ಟು ಸಿಟಿ ಕಡೆಗೆ ಹೋದ್ವಿ. ಮಕ್ಕಳಿಗಂತೂ ನೈಟ್ ಡ್ರೆಸ್ಸು ಅಂದರೆ ಮನೆ ಹತ್ರ ಹಾಕೋಕ್ಕೆ ಎಷ್ಟು ಬಟ್ಟೆಗಳಿದ್ರೂ ಸಾಕಾಗಲ್ಲ. ಮಕ್ಕಳು ಬೇಗ ಬೇಗ ಬೆಳೀತಾನೆ ಇರ್ತಾರೆ. ಒಂದು ತುಂಡಾಗಿ ಹೋಗ್ತವೆ, ಇಲ್ಲ ಅಂತ ಅಂದರೆ ಏನಾದರೂ ಗಲೀಜು ಮಾಡ್ಕೋತಾ ಇರ್ತಾರೆ, ಮತ್ತೆ ಹಾಕೋಕ್ಕೆ ಆಗೋದಿಲ್ಲ, ಆ ರೀತಿ ಮಾಡ್ತಾ ಇರ್ತಾರೆ. ಹಾಗಾಗಿ ಎಷ್ಟು ತಗೊಂಡ್ರೂ ನನಗೆ ಸಾಕು ಅಂತ ಅನ್ಸೋದೇ ಇಲ್ಲ. ಬಂದಾಗೆಲ್ಲ ಒಂದು ಜೊತೆ ಎರಡು ಜೊತೆ ಹಾಸನಿಗೆ ಬಂದಾಗೆಲ್ಲ ನಾನು ತಗೊಂಡೋಗ್ತೀನಿ ಅವನಿಗೆ. ಬಿಳೆಯ ಮಕ್ಕಳು ಸ್ವಲ್ಪ ದೊಡ್ಡದು ತಗೊಳ್ಳೋಣ ಅಂತ ಹೋದರೆ ಅವ್ರು ದೊಡ್ಡವ್ರು ಆಗೋವರೆಗೂ ಇಡಬೇಕು, ನನಗೆ ಅದು ಇಷ್ಟ ಆಗಲ್ಲ. ತಗೊಂಡೋಗಿದ ತಕ್ಷಣ ಹಾಕೋಕ್ಕೆ ನನಗೆ ಇಷ್ಟ ಆಗುತ್ತೆ. ಮತ್ತು ಇನ್ನು ಕರೆಕ್ಟ್ ಸೈಜ್ ತಗೊಂಡೋದ್ರೆ ಇನ್ನೊಂದು ತಿಂಗಳಲ್ಲಿ ಅವ್ರಿಗೆ ಇಡ್ಸೋದಿಲ್ಲ, ಅಷ್ಟರಲ್ಲಿ ಹಳೇದಾಗೋಗಿರುತ್ತೆ, ಮತ್ತು ಇಡ್ಸೋದು ಇಲ್ಲ, ಅದನ್ನು ಬಿಸಾಕದೆ ಹಾಗಾಗೋಗಿರುತ್ತೆ. ಹಾಗಾಗಿ ಬಟ್ಟೆಗಳು ಜಾಸ್ತಿ ಬೇಕಾಗುತ್ತೆ ಮಕ್ಕಳಿರೋ ಮನೆಯಲ್ಲಿ.
ಹಾಗೆ ನಾನು ಕೂಡ ಒಂದೆರಡು ಜೊತೆ ತೊಗೊಂಡೆ ಟೀ ಶರ್ಟು. ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಹಾಸನಲ್ಲಿ. ಮಾರ್ಕೆಟ್ ಒಳಗಡೆ ಬಂತು ಅಂದರೆ ಏನೇನು ಐಟಮ್ಸ್ ಬೇಕೋ ನಮಗೆ ಹಾಸನಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಇವನಂತೂ ಕುಣಿದಾಡ್ತಾ ಇದ್ದಾನೆ ಅದರೊಳಗಡೆ. ಹೊರಗಡೆ ಹೋಯ್ತು ಅಂದರೆ ಇವ್ನಿಗೆ ಏನಾದರೂ ಕೊಡಿಸ್ಬೇಕು, ಆಟ ಸಾಮಾನು ಕೊಡಿಸ್ಬೇಕು, ಇಲ್ಲಾಂದರೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ, ನಾವು ಕೊಡಿಸಿ ಕೊಡಿಸಿನೇ ನಾವೇ ಅಭ್ಯಾಸ ಮಾಡಿಸಿದ್ದೀವಿ ಅಂತ ಅನಿಸುತ್ತೆ. ಸೊ ಏನಾದರೂ ಬೇಕು ಅಂತ ಕೇಳ್ತಿದ್ದ. ಸರಿ ಬಟ್ಟೆನೇ ತಗೋ, ಇನ್ನೇನು ಕೇಳಬೇಡ ಅಂತೇಳಿ ಬಟ್ಟೆ ಮಾತ್ರ ತೊಗೊಂಡ್ವಿ. ಸೊ ಇಲ್ಲಿಂದ ಮುಗಿಸ್ಕೊಂಡು ನಾವು ಮತ್ತೆ ಇನ್ನೆಲ್ಲೂ ಹೋಗೋಕೆ ಹೋಗಲಿಲ್ಲ. ಆಲ್ರೆಡಿ ಒಂಥರ ಟಯರ್ಡ್ ಆದಂಗೆ ಆಗಿತ್ತು. ಮಧ್ಯಾಹ್ನ ಟೈಮ್ ನಾನ್ ವೆಜ್ ತಿಂದಿದ್ದಲ್ವ, ಬಿಸಿಲು ಟೈಮಲ್ಲಿ ನಾನ್ ವೆಜ್ ತಿಂದರೆ ಸ್ವಲ್ಪ ಟಯರ್ಡ್ ಆದಂಗೆ ಆಗುತ್ತೆ. ಹಾಗಾಗಿ ನಾವು ಡೈರೆಕ್ಟ್ ಮನೆಗೆ ಬಂದ್ವಿ.
ಸಂಡೇ ಮುಗ್ದೇ ಹೋಯ್ತು. ಒಂದು ಸರಿ ಹೊರಗಡೆ ಹೋಗಿ ಬಂದರೆ ಸಂಡೇ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎದ್ದಿದ್ದೀನಿ. ಸೊ ಅಲ್ಲಿ ಸೋಹನ್ಗೆ ಒಂದೆರಡು ನೈಟ್ ಡ್ರೆಸ್ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಅವನಿಗೆ ತಗೊಳಕ್ಕೋಗಿ ನಾನು ಒಂದು ಟಿ ಶರ್ಟ್ ತಗೊಂಡೆ. ಅವನಿಗೆ ಸ್ಪೈಡರ್ ಮ್ಯಾನ್ ಅಂತ ಅಂದರೆ ತುಂಬ ಇಷ್ಟ, ಹಾಗಾಗಿ ಇದೊಂದು ತೊಗೊಂಡ್ವಿ. ನೆಕ್ಸ್ಟ್ ಬಂದುಬಿಟ್ಟು ನೈಟ್ ಪ್ಯಾಂಟು ಸ್ವಲ್ಪ ದೊಡ್ಡದೇ ತೊಗೊಂಡೆ, ನೈಕ್. ಅವನು ಎಷ್ಟು ಬೇಗ ದೊಡ್ಡವನಾಗ್ತಾನೆ ಅಂತ ಅಂದರೆ ಇವಾಗ ತಂದಿದ್ದು ಇನ್ನೊಂದು ತಿಂಗಳಿಗೆ ಹಾಕೋಕ್ಕೆ ಆಗಲ್ಲ, ಅಷ್ಟು ಬೇಗ ದೊಡ್ಡವನಾಗಿರ್ತಾನೆ. ಹಾಗಾಗಿ ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ, ಒಂಚೂರು ಸ್ವಲ್ಪ ಜಾಸ್ತಿ ದಿನನಾದರೂ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಇನ್ನೊಂದು ರೆಡ್ ಟೀ ಶರ್ಟು. ಅವ್ರ ಸ್ಕೂಲಲ್ಲಿ ಯಾವಾಗಲೂ ರೆಡ್ಡೇ ಆಡೆ ಈಡೆ ಅಂತ ಮಾಡ್ತಾನೆ ಇರ್ತಾರೆ, ಅದಕ್ಕೆ ರೆಡ್ ಟೀ ಶರ್ಟ್ ಇತ್ತು, ಇದ್ದಿದ್ದೆಲ್ಲ ಚಿಕ್ಕದಾಗ್ತಾಯಿತ್ತು. ಮತ್ತು ಇನ್ನೊಂದು ಇದು ಅಡಿದಾಸ್ ಅವ್ರದ್ದು, ಇದು ಚೆನ್ನಾಗಿದೆ ಪ್ಯಾಂಟು, ಸಕ್ಕತ್ತಾಗಿದೆ, ಥಿಕ್ನೆಸ್ ಮಾತ್ರ ಸಕ್ಕತ್ತಾಗಿದೆ. ಇದೊಂದು ಚಳಿಗಾಲದಲ್ಲಿ ಹಾಕಿದ್ರೆ, ಅದರಲ್ಲೂ ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲಾದರೂ ಈ ಥರದ್ದು ಮಕ್ಕಳಿಗೆ ಹಾಕೊಂಡು ಹೋದರೆ ತುಂಬ ಬೆಚ್ಚಗಿರ್ತಾರೆ. ಅದ್ರ ಜೊತೆಗೆ ನಾನೊಂದು ತೊಗೊಂಡೆ ಟೀ ಶರ್ಟು. ಒಂದು ಎಲ್ಲ ನೈಟ್ ಡ್ರೆಸ್ಸಸ್ಸು. ಸಂಜೆ ಆಗಿತ್ತು. ಸೋಹನ್ಗೆ ಸ್ವಲ್ಪ ಜ್ವರ ಇತ್ತಲ್ಲ, ಜ್ವರ ಕಡಿಮೆ ಆಗಿದೆ. ಅವನಿಗೆ ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ಜ್ವರ ಇತ್ತು, ಹಾಗಾಗಿ ಮಲಗಿದ್ದಾನೆ. ಅವನಿಗೆ ಸಿರಪ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ.
ಸಕಲೇಶ್ಪುರ ಸೈಡು ಆನೆಗಳ ಕಾಟ ಅಂತೇಳಿ ಆಲ್ಮೋಸ್ಟ್ ಹಾಸನ್ ಸೈಡ್ ಅವ್ರಿಗೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಕಾಡಾನೆನ ಹಿಡಿಯೋದಕ್ಕೆ ಅಂತೇಳ್ಬಿಟ್ಟು ನಾಡಾನೆನ ಕರ್ಕೊಬರ್ತಾರೆ. ಸೊ ಅದೇ ರೀತಿಯಾಗಿ ಸಂಜೆ ಮನೆ ಮುಂದೆ ಒಂದು ಆನೆ ಹೋಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ನಿಂತಿದ್ದಾನೆ ಅಂತೇಳಿ. ಸೊ ನಿಮಗೂ ತೋರಿಸೋಣ ಅಂತೇಳ್ಬಿಟ್ಟು ಆಲ್ಮೋಸ್ಟ್ ವಾರದಲ್ಲಿ ಒಂದು 2-3 ದಿನ ಈ ರೀತಿ ಮನೆ ಮುಂದೆನೇ ಆನೆಗಳು ಹೋಗ್ತಾ ಇರುತ್ತೆ, ನೋಡ್ತಾ ಇರ್ತೀವಿ ನಾವು. ಮನೆ ಹತ್ರನೇ ಬಂದು ನಿಂತ್ಕೊಂಡಿದ್ದಾರೆ ನೋಡಿ. ಇಲ್ಲೆಲ್ಲ ಆ ಕಡೆ ಹೋಗ್ಬಿಟ್ರೆ ಡೇ ಟೈಮಲ್ಲೇ ರೋಡಲ್ಲೇ ಹಿಂಡು ಹಿಂಡುಗಟ್ಟಲೆ ಓಡಾಡ್ತಾ ಇರ್ತಾರೆ ಆನೆಗಳು. ಅಷ್ಟು ಒಂದು 50-60 ಆನೆಗಳು ಒಟ್ಟೊಟ್ಟಿಗೆ ಹೋಗ್ತಾ ಇರುತ್ತಂತೆ. ನನಗೆ ಒಂದಿನನೂ ಸಿಕ್ಕಿಲ್ಲ. ಆಲ್ಮೋಸ್ಟ್ ನಾನು 10 ಇಯರ್ಸಿಂದ ಇಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಒಂದು ಸರಿನೂ ನಾನು ನೋಡಿಲ್ಲ. ಈಗ ನೋಡಿರೋರು ಹೇಳ್ತಾರಲ್ವ, ಅದು ಕೇಳಿರೋ ಅಂಥದ್ದು. ಸೊ ನನಗೂ ಇವತ್ತು ಬಿಸಿಲಲ್ಲೆಲ್ಲ ಓಡಾಡಿ ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು. ಹಾಗಾಗಿ ವೀಡಿಯೋನ ಫುಲ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೈಟ್ವರೆಗೂ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರೆಲ್ಲ ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ bye bye, take care, thank you for watching.